ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಮತ್ತೊಂದು ಶುಭ ದಿನದಲ್ಲಿ ದೇವರ ಜೀವವುಳ್ಳ ನುಡಿಗಳನ್ನು ಕೇಳಿಸಿಕೊಳ್ಳುವಂತೆ ನಾವು ಕರ್ತನ ಪಾದ ಸನ್ನಿಧಿಗೆ ಬಂದಿದ್ದೇವೆ. ನಿಮ್ಮನ್ನು ಮತ್ತೊಂದು ಸಂದೇಶದೊಟ್ಟಿಗೆ ಕಾಣುವುದು, ನಿಮ್ಮೊಟ್ಟಿಗೆ ದೇವರ ವಾಕ್ಯವನ್ನು ಹಂಚಿಕೊಳ್ಳುವುದು ನಿಜವಾಗಿಯೂ ಸೌಭಾಗ್ಯ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ದೇವರ ವಾಕ್ಯಕ್ಕೆ ನಾವು ಹೋಗೋಣ. ಪ್ರಿಯ ದೇವಜನವೇ, ನಾನು ಒಂದು ಸಂದೇಶವನ್ನು ಸಿದ್ಧ ಮಾಡಿ ನಾನೇ ನಿನ್ನೊಂದಿಗಿದ್ದೇನೆ ಎಂದು ಹೇಳಿ ಪ್ರಸಂಗವನ್ನು ಸಿದ್ಧ ಮಾಡಿದ ಮೇಲೆ, ದೇವರೇ, ನಾನು ಯಾವ ವಿಷಯವಾಗಿ ಮಾತನಾಡಬೇಕು, ನಾನು ಏನು ಮಾತನಾಡಲಿ ಎಂದು ಕೂತುಕೊಂಡಿದ್ದಾಗ ದೇವರಾತ್ಮನು ನನಗೆ ತೋರಿಸಿದಂಥ ಮೂರು ಇಂಗ್ಲಿಷ್ ಪದಗಳನ್ನು ನಿಮ್ಮೊಟ್ಟಿಗೆ ಇವತ್ತು ಆ ವಾಕ್ಯಾನುಸಾರವಾಗಿ ನಿಮ್ಮೊಟ್ಟಿಗೆ ನಾನು ಪ್ರಸಂಗಿಸಲಿಕ್ಕಿದ್ದೇನೆ. ಪ್ರಿಯ ದೇವಜನವೇ, ಆ ಮೂರು ಪದಗಳು ನನಗೆ ತೋರಿಸಿದ್ದೇನೆಂದರೆ ರಿಪೋರ್ಟ್, ರಿಸಲ್ಟ್, ರಿಲೇಶನ್ಶಿಪ್ ಅಂತ ಹೇಳುತ್ತದೆ. ಅಂದರೆ ಏನು, ನಮಗೆ ಆರೋಗ್ಯಪರವಾದಂಥ ರಿಪೋರ್ಟ್ಗಳು, ಕೆಲವು ಸಾರಿ ಎದುರು ನೋಡುವಂಥ ರಿಸಲ್ಟ್ಗಳು, ಹಾಳಾಗುತ್ತಿರುವಂಥ ರಿಲೇಶನ್ಶಿಪ್ಗಳು, ಇದರ ಕುರಿತಾಗಿ ದೇವರು ಇವತ್ತು ಮಾತನಾಡಲಿಕ್ಕಿದ್ದಾನೆ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಅಪೋಸ್ತಲರ ಕೃತ್ಯಗಳು 18ನೇ ಅಧ್ಯಾಯ 10ನೇ ವಚನ. ನಾನೇ ನಿನ್ನೊಂದಿಗಿದ್ದೇನೆ, ಯಾರೂ ನಿನ್ನ ಮೇಲೆ ಬಿದ್ದು ಕೇಡು ಮಾಡುವುದಿಲ್ಲ. ಈ ಪಟ್ಟಣದಲ್ಲಿ ನನಗೆ ಬಹಳ ಮಂದಿ ಇದ್ದಾರೆ ಎಂದು ಹೇಳಿದನು ಎಂದು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಇದು ಪೌಲನ ಕುರಿತಾಗಿ ಮಾತನಾಡುತ್ತಿದ್ದರೂ ಕೂಡ ಅಲ್ಲಿ ಅನೇಕ ವಿರೋಧಗಳು, ಅನೇಕ ಸಮಸ್ಯೆಗಳು ಇರುವಂಥ ಸಂದರ್ಭದಲ್ಲಿ ದೇವರು ತನ್ನ ಭಕ್ತರಿಗೆ ಒಂದು ಮಾತನ್ನು ಕೊಡುತ್ತಾ ಇದ್ದಾರೆ. ಆ ಮಾತು ಒಂದೇ, ನಾನೇ ನಿನ್ನೊಂದಿಗಿದ್ದೇನೆ, I am with you ಅಂತ ಹೇಳುತ್ತಾ ಇದೆ. ದೇವಜನವೇ, ಯಾವಾಗ ನಮ್ಮೊಟ್ಟಿಗೆ ದೇವರಿರುತ್ತಾನೆ, ಇಲ್ಲವೇ ಯಾವಾಗ ನಮ್ಮೊಟ್ಟಿಗೆ ಮನುಷ್ಯರಿರುತ್ತಾರೆ? ನಮ್ಮೊಟ್ಟಿಗೆ ಯಾವಾಗ ಮನುಷ್ಯರು ಇರುತ್ತಾರೆಂದರೆ ನಾವು ಆರೋಗ್ಯವಂತರಾಗಿರುವಾಗ, ಸಫಲತೆಯನ್ನು ಪಡೆದಿರುವಾಗ, ಎಲ್ಲರೊಟ್ಟಿಗೆ ನಾವು ಚೆನ್ನಾಗಿರುವಾಗ ನಮ್ಮೊಟ್ಟಿಗೆ ಜನರು ತುಂಬ ಜನ ಇರ್ತಾರೆ. ಒಂದು ವೇಳೆ ಈ ಕಾರ್ಯಗಳಲ್ಲಿ ನಾವು ಸೋತು ಹೋದರೆ ನಮ್ಮ ಜೊತೆಗೆ ಜನರು ಇರುವುದಿಲ್ಲ, ಬಿಟ್ಟು ಹೋಗುತ್ತಾರೆ. ಯಾಕೆಂದರೆ ನಮ್ಮ ಹತ್ರ ಸಫಲತೆ ಇಲ್ಲ, ನಮ್ಮ ಹತ್ರ ಆರೋಗ್ಯ ಇಲ್ಲ, ನಮ್ಮ ಹತ್ರ ಒಳ್ಳೆಯ ಸಂಬಂಧ ಇಲ್ಲ. ಆದುದರಿಂದ ನಮ್ಮನ್ನು ಬಿಟ್ಟು ಅವರು ದೂರ ಹೋಗುತ್ತಾರೆ.
ದೇವರ ವಾಕ್ಯ ಹೇಳೋದು ಯಾವಾಗಲೂ ಗಮನಿಸಿರಿ, ಮನುಷ್ಯರು ನಿಮ್ಮನ್ನು ಅಗಲಿದಾಗಲೇ ದೇವರ ಅವಶ್ಯ ನಿಮಗೆ ಗೊತ್ತಾಗೋದು. ಸುತ್ತಲೂ ಜನ ಇದ್ದಾಗ ದೇವರ ಕಡೆಗೆ ನಮ್ಮ ಗಮನ ಹೋಗೋದಿಲ್ಲ. ನಮ್ಮ ಜೊತೆಯಲ್ಲಿ ಜನ ಇದ್ದಾಗ, ಎಲ್ಲವೂ ಸರಿ ಇದ್ದಾಗ ನಾವು ದೇವರ ಕಡೆಗೆ ಗಮನ ಕೊಡಲ್ಲ. ಯಾವಾಗ ಎಲ್ಲರೂ ನಮ್ಮನ್ನು ಕೈ ಬಿಡುತ್ತಾರೋ ಆವಾಗ ದೇವರು ಎಷ್ಟು ಬೇಕು ನಮಗೆ, ದೇವರ ಸಹಾಯ ಬೇಕು ಅನ್ನೋದು ಅರ್ಥ ಆಗುತ್ತದೆ ದೇವಜನವೇ. ಆದುದರಿಂದಲೇ ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ಮನುಷ್ಯರು ನಮ್ಮನ್ನು ಮೋಸ ಮಾಡ್ತಾರೆ, ಬಿಟ್ಟು ಹೋಗ್ತಾರೆ, ನಮಗೆ ಸುಳ್ಳಿನ, ಮೋಸದ, ವಂಚನೆಯ ರುಚಿ ತೋರಿಸ್ತಾರೆ. ನಾವು ನಂಬ್ತೇವೆ, ಆದರೆ ಜನರು ನಮ್ಮನ್ನು ಬಿಟ್ಟು ಹೋಗ್ತಾರೆ. ಯಾವಾಗ ಮನುಷ್ಯರು ನಿಮ್ಮನ್ನು ಬಿಟ್ಟು ಅಗಲಿ ಹೋಗ್ತಾರೋ ದೇವರು ನಿಮ್ಮನ್ನು ಹುಡುಕಿ ನಿಮ್ಮ ಸಹಾಯಕ್ಕೆ ಬರುತ್ತಾರೆಂದು ದೇವರ ವಾಕ್ಯ ಹೇಳುತ್ತದೆ. ಅಂದರೆ ದೇವರು ಎಲ್ಲೋ ಹೋಗಿರ್ತಾರಂತಲ್ಲ, ತಾನು ಕಾಯ್ತಾ ಇರ್ತಾನೆ. ನನ್ನ ಮಗಳು ನನ್ನ ಬಳಿಯಲ್ಲಿ ಬರ್ತಾಳೆ, ಬರ್ತಾನೆ, ನನ್ನ ಅವಶ್ಯಕತೆ ಬೀಳುತ್ತೆ. ಯಾವಾಗ ನಮಗೆ ದೇವರ ಅವಶ್ಯಕತೆ ಬೀಳುತ್ತೆ ಗೊತ್ತಾ? ಕೆಲಸ ಕಳ್ಕೊಂಡಾಗ, ಆಶೀರ್ವಾದ ತಡೆಯಾದಾಗ, ನಮ್ಮವರೇ ನಮ್ಮನ್ನು ದೂಷಿಸಿದಾಗ, ಅವಮಾನ ಆಗಿ ಕುಗ್ಗಿ ಹೋಗಿ ಕಣ್ಣೀರು ಹಾಕುವಂಥ ಸಂದರ್ಭಗಳಲ್ಲಿ ನಮಗೆ ಇಮ್ಮಿಡಿಯೇಟ್ ಆಗಿ ಜ್ಞಾಪಕ ಬರೋದು ದೇವರು ಎಂಬುದಾಗಿ. ಯಾವಾಗ ನಮಗೆ ದೇವರು ಅಂತ ಬರ್ತೀವೋ ನಾವೆಲ್ಲವನ್ನ ಕಳ್ಕೊಂಡಿರ್ತೇವೆ. ಎಲ್ಲವೂ ಇದ್ದಾಗ, ಸಕ್ಸಸ್ ಆಗಿದ್ದಾಗ ನಾವು ದೇವರ ಹತ್ರ ಬರಲ್ಲ. ಯಾಕೆಂದರೆ ನಾವು ಅದರಲ್ಲಿ ಖುಷಿ ಪಡ್ತಾ ಇರ್ತೇವೆ. ನಮ್ಮನ್ನು ಹೊಗಳಿದ್ದಾರೆ, ನಮ್ಮನ್ನು ನೋಡಿದ್ದಾರೆ. ಮದುವೆಯಾದ ಪ್ರಾರಂಭದಲ್ಲಿ ಎಲ್ಲ ಸಂಬಂಧಿಕರಿರ್ತಾರೆ, ಅವರು ಆಗ ದೇವರು ಬೇಕಾಗಿಲ್ಲ. ಸಕ್ಸಸ್ ಆದಾಗ ನಿಮಗೆ ಎಲ್ಲರೂ ಇರ್ತಾರೆ, ನಿಮಗೆ ದೇವರು ಬೇಕಾಗಿಲ್ಲ. ನಿಮ್ಮ ಜೀವಿತದಲ್ಲಿ ನೋಡಿ, ಸಂಬಂಧಗಳು, ರಿಲೇಶನ್ಶಿಪ್ಸ್ ಚೆನ್ನಾಗಿರುವಾಗ ದೇವರ ಪ್ರಾಮುಖ್ಯತೆ ಗೊತ್ತಾಗೋದಿಲ್ಲ. ನಿಮ್ಮ ರಿಸಲ್ಟ್ಸ್ ಚೆನ್ನಾಗಿ ಬಂದಾಗ, ಅಂದರೆ ಏನು, ಒಳ್ಳೆಯ ಪ್ರತಿಫಲ ನಿಮಗೆ ಸಿಕ್ಕಿದಾಗಲೂ ನೀವು ಕೂಡ ಖಂಡಿತ ದೇವರನ್ನ ನೆನೆಸೋದಿಲ್ಲ. ರಿಪೋರ್ಟ್ಗಳು ಬಂದಾಗಲೂ ಕೂಡ ಏನು ಒಳ್ಳೆಯ ಆರೋಗ್ಯ ನಿಮಗಿದೆ ಅಂದರೆ ನೀವು ದೇವರ ಕಡೆಗೆ ಬರೋದಿಲ್ಲ. ಈ ಮೂರು ಫೇಲ್ ಆದರೆ, ರಿಸಲ್ಟ್, ರಿಪೋರ್ಟ್, ರಿಲೇಶನ್ಶಿಪ್ ಫೇಲ್ ಆದರೆ ನಿಮಗೆ ಗೊತ್ತಾಯ್ತಲ್ಲ ಅದರ ಅರ್ಥ, ಇಂಗ್ಲೀಷ್ ಪದಗಳ ಅರ್ಥ. ರಿಪೋರ್ಟ್ ಅಂದರೆ ನಮಗೆ ಬರುವಂಥ ಏನಾದರೂ ಒಂದು ಅನಾರೋಗ್ಯದ ಬಗ್ಗೆ ಬರುವಂಥ ರಿಪೋರ್ಟು, ರಿಸಲ್ಟ್ಸ್ ಅಂದರೆ ಏನಾದರೂ ಎಕ್ಸಾಮ್ಸ್ ಅದು ಬರುವಂಥದ್ದು, ರಿಲೇಷನ್ಶಿಪ್ ಅಂದರೆ ಸಂಬಂಧಗಳ ಕುರಿತಾಗಿ. ಯಾವಾಗ ಇವು ಫೇಲ್ ಆಗ್ತವೋ ಆವಾಗ ನಾವು ದೇವರ ಹತ್ರ ಬರ್ತೇವೆ. ಎಲ್ಲವೂ ಪಾಸಾಗಿ ಹೋಗ್ತಾ ಇದ್ದರೆ ದೇವರ ಅವಶ್ಯಕತೆ ಅಷ್ಟೊಂದು ನಮಗೆ ಕಾಣಿಸೋದಿಲ್ಲ. ಆದರೆ ಇನ್ನು ಮುಂದಿನ ಭಾಗದಲ್ಲಿ ದೇವರು ಹೇಗೆ ನಮ್ಮೊಟ್ಟಿಗೆ ಮಾತನಾಡ್ತಾರೆ ಅನ್ನೋದನ್ನು ನಾವು ಸ್ವಲ್ಪ ನೋಡಿಕೊಳ್ಳೋಣ. ಈ ವಾಕ್ಯದಲ್ಲಿ ತನ್ನ ಭಕ್ತನಿಗೆ ದೇವರು ಹೇಳುವಂಥ ಒಂದೇ ಒಂದು ಮಾತು ಸ್ಪಷ್ಟವಾಗಿ, ಇಂಗ್ಲೀಷಲ್ಲಾದರೆ ಮೂರು ಪದಗಳು, ಕನ್ನಡದಲ್ಲಾದರೆ ಎರಡೇ ಪದಗಳು. ಕನ್ನಡದಲ್ಲಿ ಹೇಳುತ್ತದೆ, ನಾನೇ ನಿನ್ನೊಂದಿಗಿದ್ದೇನೆ. ಇಲ್ಲಿ ಎರಡು ಪದಗಳಿದ್ದಾವೆ, ನಾನು, ನೀನು.
ನೋಡಿ, ಎಷ್ಟು ಚೆನ್ನಾಗಿದೆಯಲ್ವಾ ಪದಗಳು, ನಾನು ನೀನು. ದೇವರು ನಿಮಗಿವತ್ತು ಹೇಳ್ತಾ ಇರೋದು, ಮಧ್ಯದಲ್ಲಿ ನಾನು ಕೂಡ ಇಲ್ಲ, ದೇವರಿಗೆ ನಿಮಗೆ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನಾನೇ ನಿನ್ನೊಂದಿಗಿದ್ದೇನೆ. ಇಂಗ್ಲೀಷಲ್ಲಾದರೂ I am with you ಅಂತ ಇದೆ. I am with you, with you ಅನ್ನೋದಿದೆ. ಹಾಗಾದರೆ ನಾಲ್ಕು ಪದಗಳು ಇರ್ಬೋದು, ಒಟ್ಟು ಒಂದು ಐ ಅನ್ನೋದು ಬೇಡ. ಅಲ್ಲಿ ನೋಡುವಾಗ ದೇವರ ವಾಕ್ಯ ಸ್ಪಷ್ಟವಾಗಿ ಕನ್ನಡದಲ್ಲಿ ಹೇಳ್ತದೆ, ನಾನೇ ನಿನ್ನ ಅಂತ ಹೇಳುತ್ತದೆ. ಪ್ರತಿದಿನ ನಾವು ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬರುವಾಗ ದೇವರ ನಮ್ಮೊಟ್ಟಿಗೆ ಮಾತಾಡೋದು ಹಾಗೇನೆ, ಮಗನೇ ಮಗಳೇ ಅಂತಾರೆ. ದೇವರು ನಮ್ಮೊಟ್ಟಿಗೆ ಮಾತನಾಡುವುದು ನಾನು ನೀನು ಅಂತ ಹೇಳ್ತದೆ. ಆದರೆ ನಾವೇನು ಮಾಡ್ತೀವಿ ಅಂದರೆ, ಹೆಚ್ಚು ಸಮಯಗಳು ದೇವರ ನಮ್ಮ ನಡುವೆ ಮೂರನೇ ವ್ಯಕ್ತಿಯನ್ನು ತಂದು ಬಿಡುತ್ತೇವೆ. ಯಾವಾಗ ನಮ್ಮ ಕುಟುಂಬಗಳಲ್ಲಿ, ನಮ್ಮ ಜೀವಿತಗಳಲ್ಲಿ ಮೂರನೇ ವ್ಯಕ್ತಿ ಎಂಟರ್ ಆಗ್ತಾರೋ ಸಮಸ್ಯೆಗಳು ಉದ್ಭವ ಆಗ್ತದೆ. ಉದಾಹರಣೆಗೆ ಗಂಡ ಹೆಂಡತಿಯ ಮಧ್ಯದಲ್ಲಿ ನೋಡ್ರಿ, ತಂದೆ ತಾಯಿ ಮಕ್ಕಳ ಮಧ್ಯೆ ನೋಡ್ರಿ, ಸ್ನೇಹಿತರ ಮಧ್ಯೆ ನೋಡ್ರಿ, ಪ್ರೀತಿ ಮಾಡುವ ಲವರ್ಸ್ ಮಧ್ಯದಲ್ಲಿ ನೋಡ್ರಿ, ಸೇವಕರು ಮತ್ತು ಪಾಸ್ಟರ್ ಮಧ್ಯದಲ್ಲಿ ನೋಡ್ರಿ, ಏನು ಅಂದರೆ ವಿಶ್ವಾಸಿಗಳು ಮತ್ತು ಪಾಸ್ಟರ್ ಮಧ್ಯೆ ನೋಡಿ, ನೇರವಾಗಿ ಪಾಸ್ಟ್ರು ವಿಶ್ವಾಸಿಗಳು ಮಾತನಾಡುವಾಗ ತೊಂದರೆ ಇಲ್ಲ. ಯಾರೋ ಏನೋ ಹೇಳಿದ್ರು ಅನ್ನುವಾಗ ಗಂಡ ಹೆಂಡತಿ ನೇರವಾಗಿ ಮಾತಾಡಿದ್ರೆ ತೊಂದರೆ ಇಲ್ಲ. ಯಾರೋ ಹೇಳಿದ್ರು ಅಂತ ಹೇಳುವಾಗ ಅದೇ ರೀತಿಯಲ್ಲಿ ನಮ್ಮ ಮತ್ತು ದೇವರ ಮಧ್ಯದ ಸಂಬಂಧವು ಸ್ಟ್ರಾಂಗ್ ಆಗಿರಬೇಕು, ಅಂದರೆ ಬಲವಾಗಿರಬೇಕು. ಒಂದು ವೇಳೆ ಗಂಡನ ಬಗ್ಗೆ ಹೆಂಡತಿ ಹೇಳಿದರು, ನನ್ನ ಗಂಡನ ಬಗ್ಗೆ ನನಗೆ ಗೊತ್ತು, ನನ್ನ ಹೆಂಡತಿಯ ಬಗ್ಗೆ ನನಗೆ ಗೊತ್ತು, ಹಾಗೇನಾದರೂ ತಪ್ಪು ಮಾಡಿದ್ದರೂ ಕೂಡ ದೇವರು ಸರಿಪಡಿಸ್ತಾನೆ, ನನಗೆ ಬಲ ಕೊಡ್ತಾನೆ, ನಾನು ಸರಿ ಮಾಡ್ಕೊಳ್ತೀನಿ ಅಂತ ಮೂರನೇ ವ್ಯಕ್ತಿಯ ಮಾತನ್ನು ಸ್ವಲ್ಪ ಹೋಲ್ಡಲ್ಲಿರಬೇಕು, ಅಂದರೆ ಸ್ವಲ್ಪ ತಡೆ ಹಿಡಿಬೇಕು. ಅವರು ಯಾರೋ ಹೇಳಿದರು ಅಂದ ಮಾತ್ರಕ್ಕೆ ಸೈತಾನನು ನಿಮ್ಮ ಕಿವಿಯಲ್ಲಿ ಪಿಸುಗುಟ್ಟುವ ಪಿಸು ಮಾತಿಗೆ ನೀವು ಕಿವಿಗೊಟ್ಟು ದೇವರ ಮೇಲೆ ಅಪನಂಬಿಕೆ ಇಡಬಾರದು. ಸೈತಾನನು ಹೇಳ್ತಾನೆ, ಇಷ್ಟು ದಿನಗಳಾಗೋಯ್ತಲ್ವಾ, ದೇವರು ನಿನ್ನ ಜೊತೆ ಇದ್ರೆ ಹಿಂಗೆ ಆಗ್ತಾ ಇತ್ತಾ, ದೇವರು ನಿನ್ನ ಜೊತೆ ಇದ್ರೆ ಹಿಂಗೆ ನಡೀತಾ ಇತ್ತಾ, ದೇವರು ನಿನ್ನ ಜೊತೆ ಇದ್ದಿದ್ರೆ ನಿನಗೆ ಸಫಲತೆ ಸಿಗ್ತಾ ಇರ್ಲಿಲ್ವಾ ಎಂದು ಸೈತಾನನು ನಿಮ್ಮ ಕಿವಿಯಲ್ಲಿ ಪಿಸುಗುಟ್ಟುವಾಗ ನೀವು ಹೇಳಬೇಕು, ನಾನು ನಂಬಿರುವ ಆತನನ್ನ ನಾನು ಬಲ್ಲೆನು, ನನ್ನ ದೇವರು ಯಾರೆಂದು ನನಗೆ ಗೊತ್ತಿದೆ, ಸೈತಾನನೇ ನೀನು ತೊಲಗು ಅಂತ ಸೈತಾನನಿಗೆ ಹೇಳಬೇಕು. ಅದೇ ರೀತಿಯಲ್ಲಿ ಸಂಬಂಧಗಳ ಮಧ್ಯದಲ್ಲಿ ಕೂಡ ನಾವು ಅಷ್ಟೊಂದು ಪ್ರಾಮುಖ್ಯತೆಯನ್ನು ನಾವು ಬೇರೆಯವರಿಗೆ ಕೊಡಬಾರದೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಬೈಬಲಲ್ಲಿ ಅತಿ ಸುಂದರವಾದ ಅದ್ಭುತವಾದಂಥ ಒಂದು ವಾಕ್ಯ, ಪ್ರತಿದಿನ ಪ್ರತಿ ಸಾರಿ ಕೆಲವುದು ಹೇಳುವಂಥ ವಾಕ್ಯ, ಯೆಶಾಯನ ಪ್ರವಾದನೆಯ ಗ್ರಂಥ 41ನೇ ಅಧ್ಯಾಯ 10ನೇ ವಚನ. ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ ಎಂಬುದಾಗಿ. ಮುಖ್ಯವಾಗಿ ನಮಗೆ ಬೇಕಾಗಿರುವಂಥ ಪದ ಏನೆಂದರೆ ನಾನೇ ನಿನ್ನೊಂದಿಗಿದ್ದೇನೆ. ಆಮೇನ್. ನೋಡಿ, ದೇವರು ತನ್ನ ಭಕ್ತರಿಗೆ ಎಷ್ಟು ಸ್ಪಷ್ಟವಾಗಿ ಮಾತನಾಡುತ್ತಾ ಹೇಳುತ್ತಾರೆ, ನಾನು ನೀನು ಇಬ್ಬರೇ. ಈ ಮಾತು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತದೆ. ದೇವರು ಎಲ್ಲ ಸಮಯಗಳಲ್ಲಿ ಎಲ್ಲರೊಟ್ಟಿಗೂ ಏಕಕಾಲದಲ್ಲಿ ಇರಲಿಕ್ಕೆ ಶಕ್ತನಾಗಿದ್ದಾನೆ. ಇವತ್ತು ಈ ಸಮಯದಲ್ಲಿ ನನ್ನೊಟ್ಟಿಗೆ ಮಾತನಾಡುವ ದೇವರು, ನೀವು ಯಾವ ಟೈಮಲ್ಲಿ ನೋಡ್ತೀರೋ ಆ ಟೈಮಿಗೆ ದೇವರು ಮಾತನಾಡ್ತಾರೆ. ಹೌದಲ್ವಾ? ನಾನು ಬೆಳಗಿನ ಜಾವ ಮಾತಾಡಿದ್ರೆ ನಿಮಗೆ ಮಧ್ಯಾಹ್ನ ಆದರೂ ದೇವರು ಮಧ್ಯಾಹ್ನ ಮಾತಾಡ್ತಾರೆ. ನನಗೂ ನಿಮಗೂ ಸಮಯ ಬೇರೆ ಇರಬಹುದು, ಆದರೆ ನಿಮಗೂ ದೇವರಿಗೂ ಸಮಯ ಬೇರೆ ಅಲ್ಲ, ಏಕಕಾಲದಲ್ಲಿ ಮಾತಾಡ್ತಾರೆ. ಅರ್ಥ ಆಯ್ತಾ ನಿಮಗೆ? ಅಂದರೆ ಆತನು ನೀವು ಬೆಳಿಗ್ಗೆ ನೋಡಲಿ, ಮಧ್ಯಾಹ್ನ ನೋಡಲಿ, ರಾತ್ರಿ ನೋಡಲಿ, ತಿಂಗಳು ಬಿಟ್ಟು ನೋಡಲಿ, ವರ್ಷ ಬಿಟ್ಟು ನೋಡಲಿ, ಈ ಮಾತು ಆಗಲೇ ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾರೆ. ನನ್ನ ಪ್ರಿಯ ದೇವಜನವೇ, ದೇವರು ಈ ಮಾತು ನಾನು ನಿನ್ನೊಂದಿಗಿದ್ದೇನೆ ಅಂತ ಹೇಳುವಾಗ ಮೂರನೆಯ ವ್ಯಕ್ತಿಯ ಭಯಕ್ಕೂ, ಮೂರನೆಯ ವ್ಯಕ್ತಿಯ ಬಲಹೀನತೆಯ ಮಾತುಗಳಿಗೂ, ಹೀಯಾಳಿಕೆಗಳಿಗೂ, ಅವಮಾನಗಳಿಗೂ ಕಿವಿಗೊಡಬೇಡ. ಈಗ ನಾವು ಈ ಮೂರು ಪದಗಳನ್ನು ಸ್ವಲ್ಪ ಕೂಡ ನಾನು ವಿವರಿಸಿಬಿಡ್ತೇನೆ. ಮೊಟ್ಟ ಮೊದಲನೇದಾಗಿ ನಾವು ನೋಡುವಾಗ ರಿಪೋರ್ಟ್ ಅಂದರೆ ಮನುಷ್ಯನಿಗೆ ಭಯ ಆಗುವುದು ಯಾವಾಗ ಗೊತ್ತಾ? ನನಗೇನೋ ಆಗ್ಬಿಟ್ಟಿದೆ, ನನಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ನನಗೆ ವಿರುದ್ಧವಾಗಿ ಏನೋ ನಡೀತಾ ಇದೆ ಅಂತ ಅಂದಾಗ ನಾವು ಟೆಸ್ಟ್ ಮಾಡೋಕ್ಕೆ ಹೋಗ್ತೀವಿ. ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು, ಡಾಕ್ಟ್ರೇ ನನಗೇನಾಗಿದೆ ಅಂತ ಕೆಲವರು ಹಾಸ್ಪಿಟ್ಲ್ನ ಡಾಕ್ಟ್ರ್ ಹತ್ರ ಹೋಗ್ತಾರೆ, ಕೆಲವರು ಮಂತ್ರತಂತ್ರಗಾರರ ಬಳಿ ಹೋಗ್ತಾರೆ, ಕೆಲವರು ಜ್ಯೋತಿಷಿಗಳ ಬಳಿ ಹೋಗ್ತಾರೆ, ಕೆಲವರು ಜ್ಯೋತಿಷಿಗಳಂತಿರುವ ಪಾಸ್ಟರ್ಗಳ ಹತ್ರ ಹೋಗ್ತಾರೆ. ಅವ್ರ ಹತ್ರ ಹೋಗ್ಬಿಟ್ಟು ಅಲ್ಲಿ ಕೈ ಕೊಡ್ತಾರೆ, ಇಲ್ಲಿ ಕೈ ಕೊಡಲ್ಲ ಅಷ್ಟೇ. ಏನು ಮಾಡ್ತೇವೆ? ನನಗೇನಾಗಿದೆ, ದೇವರ ಬಳಿಯಲ್ಲೆಲ್ಲ ಮನುಷ್ಯರ ಬಳಿಯಲ್ಲಿ ಹೋಗ್ಬಿಟ್ಟು ಕೇಳ್ತೇವೆ, ನನಗೇನಾಗಿದೆ? ಅವರು ಏನೇನೋ ಹೇಳ್ತಾರೆ, ಸತ್ಯ ಹೇಳ್ಬೋದು, ಸುಳ್ಳು ಹೇಳ್ಬೋದು, ಓಕೆ, ಚಿಂತೆ ಇಲ್ಲ. ಅವರು ಹೇಳಿದ ಮಾತನ್ನು ನಾವು ನಂಬಿಬಿಟ್ಟು ಅವರು ಹೇಳಿದ್ದನ್ನು ನಾವು ನಂಬಿಡ್ತೀವಿ ಹೊರತು ದೇವರ ಮಾತನ್ನು ನಾವು ನಂಬುವುದಕ್ಕೆ ಹೋಗುವುದಿಲ್ಲ. ದೇವರು ಹೇಳ್ತಾರೆ, ನಾನಿದ್ದೀನಿ, ನಾನು ನಿನ್ನೊಟ್ಟಿಗಿದ್ದೀನಿ, ನಾನು ನಿನ್ನ ಜೊತೆಗಿದ್ದೀನಿ ಅಂತ ದೇವರು ಹೇಳುವಾಗ ನಾವೇನು ಮಾಡ್ತೀವಿ? ನನಗೆ ಯಾರೂ ಇಲ್ಲ ನೋಡಿ, ಹಿಂಗೆಲ್ಲ ಮಾಡ್ತಾರಂತೆ, ಹಿಂಗೆಲ್ಲ ಆಗ್ತಾ ಇದೆಯಂತೆ, ನನ್ನನ್ನು ಕಾಪಾಡೋದು ಯಾರು, ನನ್ನನ್ನು ಬಿಡುಗಡೆ ಮಾಡೋದು ಯಾರು? ವೈದ್ಯರ ಹತ್ರ ಕೇಳ್ತೀವಿ. ಡಾಕ್ಟರ್ ರಿಪೋರ್ಟ್ ಕೊಡುವಾಗ ಭಯ ಆಗುತ್ತೆ. ಕೊಲೊನೋಸ್ಕೋಪಿ ಮಾಡಿದಾಗ, MRI ಮಾಡಿದಾಗ, CT scan ಮಾಡಿದಾಗ, ಏನಾದರೂ ದೊಡ್ಡ ಸ್ಕ್ಯಾನ್ಗಳು, ದೊಡ್ಡ ರಿಪೋರ್ಟ್ಗಳು ಬರಬೇಕಾದ್ರೆ, ಅಯ್ಯ ನಾವು ಕೊಟ್ಟಿದ್ದೀವಯ್ಯ, ದಯಮಾಡಿ ಪ್ರಾರ್ಥನೆ ಮಾಡಿರಿ. ಸರಿ, ಈಗ ನಾವೇನು ಮಾಡ್ತೀವಿ? ಒಂದು ಸಮಸ್ಯೆ ಅಂದರೆ ಅದನ್ನು ದೇವರ ಹತ್ರ ಹೇಳಬೇಕಲ್ವಾ? ಡಾಕ್ಟ್ರ್ ಹತ್ರನೇ ಕೇಳ್ತೀವಿ, ಏನು ಮಾಡ್ಬೋದು ಡಾಕ್ಟ್ರೆ, ಎಷ್ಟು ದುಡ್ಡಾದರೂ ಖರ್ಚಾಗಲಿ. ಅಂದರೆ ನಾವು ರಿಪೋರ್ಟಿಗೆ ಭಯಪಡ್ತಾ ಇದ್ದೀವಿ. ದೇವರು ನನ್ನೊಂದಿಗಿದ್ದಾನೆ ಅನ್ನೋದಕ್ಕೆ ನಾವು ಧೈರ್ಯ ಪಡ್ತಾ ಇಲ್ಲ, ರಿಪೋರ್ಟಿಗೆ ಭಯ ಪಡ್ತಾ ಇದ್ದೀವಿ. ರಿಪೋರ್ಟ್ ದೊಡ್ಡವನ, ದೇವರು ದೊಡ್ಡವನ? ನಿಮ್ಮ ರಿಪೋರ್ಟಿಗೆ ನೀವು ಹೇಳಬೇಕು, ನನ್ನ ದೇವರು ಹೇಳಿದ್ದಾನೆ, ನಾನು ನಿನ್ನೊಂದಿಗಿರ್ತೀನಿ ಅಂತ. ಆದುದರಿಂದ ಕೆಲವರು ಆಪರೇಷನ್ಗಳಿಗೆ ಹೋಗಬೇಕಾದ್ರೂ, ಮೆಡಿಸಿನ್ ತಗೊಳ್ಬೇಕಾದ್ರೂ, ಹಣ ಇಲ್ಲದೆ ಇರಬೇಕಾದ್ರೂ, ICU ಅಲ್ಲಿ ಇದ್ದರೂ ಕೂಡ, ಇಂಟೆನ್ಸಿವ್ ಕೇರ್ ಯೂನಿಟಲ್ಲಿ ಇದ್ದರೂ ಕೂಡ, ಏನೋ ಶೀಘ್ರ ಏನದು ತೀವ್ರ ನಿಗಾ ಘಟಕ, ಕನ್ನಡದಲ್ಲಿ ಸಾರಿ, ತೀವ್ರ ನಿಗಾ ಘಟಕದಲ್ಲಿದ್ದರೂ ಕೂಡ ನನ್ನ ದೇವರು ನಮ್ಮವರೊಟ್ಟಿಗಿದ್ದಾರೆ. ಈ ಮಾತು ನಿಮಗೆ ಗೊತ್ತಿದೆಯಾ? ನನ್ನ ತಾಯಿಯೊಟ್ಟಿಗೆ, ನನ್ನ ಸಹೋದರನೊಟ್ಟಿಗೆ ಇದ್ದಾರೆ ದೇವರು ಅಂತ ನೀವು ನಂಬ್ತೀರಾ? ಆ ನಂಬಿಕೆ ಇದೆಯಾ? ಒಂದು ರಿಪೋರ್ಟ್ ಏನೇ ಬರಲಿ, ದೇವರು ನನ್ನೊಟ್ಟಿಗಿದ್ದಾನೆ, ದೇವರು ನನಗೆ ಸೌಖ್ಯ ಮಾಡುತ್ತಾರೆ ಎಂಬ ವಿಶ್ವಾಸ ನಿಮ್ಮಲ್ಲಿ ಇದೆಯಾ? ಆ ಮಾತು ಇರುವುದಾದರೆ ದೇವರು ವಾಕ್ಯ ಹೇಳುತ್ತದೆ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು. ಡಾಕ್ಟರ್ ದೇವರಲ್ಲ, ಪಾಸ್ಟರ್ ದೇವರಲ್ಲ, ಇಲ್ಲವೇ ಜ್ಯೋತಿಷಿ ದೇವರಲ್ಲ, ಮಂತ್ರ ಮಾಡುವವನು ದೇವರಲ್ಲ, ಮಂತ್ರ ತೆಗೆಯುವವನು ದೇವರಲ್ಲ, ಬಿಲ್ಲಿ ಶೂನ್ಯ ಶಕುನಗಳನ್ನು ನೋಡುವವನು ದೇವರಲ್ಲ. ದೇವರು ನಿಮಗೆ ಹೇಳ್ತಾ ಇದ್ದಾನೆ, ನಾನು ನಿನ್ನ ಜೊತೆ ಇದ್ದೀನಿ ಅಂದಾಗ ನಾವು ದೇವರ ಮಾತನ್ನು ನಂಬುವುದಕ್ಕಿಂತ ಬದಲಾಗಿ ಮನುಷ್ಯರ ಮಾತನ್ನು ನಂಬುತ್ತೇವೆ. ಆಗಲೇ ನಮಗೆ ದಿಗ್ಭ್ರಮೆ ಆಗುವುದು, ಕಳವಳ ಆಗುವುದು, ಬಲಹೀನ ಆಗುವುದು, ಬರಿಗೈ ಆಗುವುದು, ಆಧಾರರಹಿತ ಆಗುವುದು. ಆದರೆ ಬೈಬಲ್ ಹೇಳುತ್ತದೆ, ನಾನೇ ನಿನ್ನ ದೇವರು, ನಿನ್ನ ಬಲಪಡಿಸುತ್ತೇನೆ, ಸಹಾಯ ಕೊಡುತ್ತೇನೆ, ಆಧಾರ ಮಾಡುತ್ತೇನೆ ಎಂಬುದಾಗಿ. ಆಮೇನ್. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನರೇ, ದೇವರು ನಿಮ್ಮ ಜೊತೆಗಿದ್ದಾನೆಂದು ನೀವು ಪ್ರತಿದಿನ ನಂಬಬೇಕು. ಈ ನಂಬಿಕೆ ಬೇರೆಯವರಿಗೆ ಸಂಬಂಧಿಸಿಲ್ಲ, ಇದು ನಿಮಗೂ ನಿಮ್ಮ ದೇವರಿಗೂ ಮಾತ್ರವೇ ಸಂಬಂಧಿಸಿದಂಥ ವಿಚಾರ. ನಾನೇ ನಿನ್ನೊಂದಿಗಿದ್ದೇನೆ ಎಂಬ ಮಾತು ಯಾವಾಗಲೂ ಆತನು ಹೇಳುತ್ತಾ ಇದ್ದಾನೆ. Yesu ಸ್ವಾಮಿ ಕೂಡ ನಮಗೆ ಹೇಳಿದರು. ಮತ್ತಾಯನ ಬರೆದ ಸುವಾರ್ತೆ 28ನೇ ಅಧ್ಯಾಯದಲ್ಲಿ Yesu ಸ್ವಾಮಿ ಹೇಳ್ತಾರೆ, ಯುಗದ ಸಮಾಪ್ತಿಯವರೆಗೂ ನಾನೇ ನಿನ್ನೊಂದಿಗಿದ್ದೇನೆ. ನೋಡಿ, ಸಿಂಪಲ್ ಆಗಿ ಹಳೆ ಒಡಂಬಡಿಕೆಯಲ್ಲಿ ನಾವು ಓದಿದಂಥ ವಾಕ್ಯದಲ್ಲಿ ಕೂಡ ಯೆಶಾಯ 41:10 ಕೂಡ ಮತ್ತಾಯ 28ನೇ 21 ವಾಕ್ಯದಲ್ಲಿ ಹೇಳುತ್ತದೆ, ನಾನು ನಿನ್ನೊಂದಿಗಿದ್ದೇನೆ. ಅದೇ ಮಾತನ್ನು ಅಪೊಸ್ತಲರ ಕೃತ್ಯಗಳಲ್ಲಿ ನಾವು ಓದಿದ ಹಾಗೆ 18:10 ಕೂಡ ದೇವರು ಹೇಳುತ್ತಾ ಇದ್ದಾನೆ, ನಾನೇ ನಿನ್ನೊಂದಿಗಿದ್ದೇನೆ. ತನ್ನ ಭಕ್ತರಿಗೆಲ್ಲ ಧೈರ್ಯ ಕೊಟ್ಟ ಮಾತುಗಳು ನಿಮಗೂ ನನಗೂ ಧೈರ್ಯ ಕೊಡುವುದಿಲ್ಲವೇ? ಎರಡೇ ಪದಗಳು, ನಾನೇ ನಿನ್ನೊಂದಿಗಿದ್ದೇನೆ. ಕುಗ್ಗಿದ ಕಣ್ಣೀರಿಡುವ ಸಮಯದಲ್ಲಿ ನಿಮ್ಮೊಟ್ಟಿಗಿರುತ್ತಾನೆ. ಒಂದು ರಿಪೋರ್ಟ್ ಬಗ್ಗೆ ಮಾತಾಡಿದ್ವಿ, ಎರಡು ರಿಸಲ್ಟ್ಸ್. ಏನು ರಿಸಲ್ಟ್ಸು? ಎಕ್ಸಾಮು, ಇಂಟರ್ವ್ಯೂ, ಕೋರ್ಟು ಕಚೇರಿಗಳ ತೀರ್ಪುಗಳು. ಯಾವುದೇ ಒಂದು ತೀರ್ಪುಗಳ ಬಗ್ಗೆ ನಾವು ಲಾಯರ್ನ ಎದುರು ನೋಡ್ತೇವೆ, ಟೀಚರ್ನ ಎದುರು ನೋಡ್ತೇವೆ ಅಲ್ವಾ? ಬಾಸ್, ಕಂಪನಿ ಬಾಸನ್ನು ಎದುರು ನೋಡ್ತೇವೆ. ಅವ್ರನ್ನೆಲ್ಲ ನಾವು ಎದುರು ನೋಡಬೇಕಾಗಿರೋದು ನಿಮ್ಮ ರಿಸಲ್ಟ್ಸ್ಗಾಗಿ ದೇವರನ್ನ ಎದುರು ನೋಡಬೇಕು. ದೇವರು ನನ್ನೊಂದಿಗಿದ್ದಾನೆ, ನನಗೆ ಆ ರಿಸಲ್ಟ್ಸ್ಗೆ ಎದುರೋದಿಲ್ಲ. ರಿಪೋರ್ಟ್ಗೆ ಎದುರಬಾರ್ದು, ರಿಸಲ್ಟ್ಸ್ಗೆ ಎದುರಬಾರ್ದು. ಯಾಕೆಂದರೆ ದೇವರು ನಮ್ಮೊಟ್ಟಿಗಿರುತ್ತಾನೆ, ಆತನು ನಮಗೆ ಸಹಾಯ ಮಾಡುತ್ತಾನೆ. ದೇವರು ಮೋಶೆಗೂ ಯೆಹೋಶುವನಿಗೂ ಇದೇ ಮಾತನ್ನು ಹೇಳ್ತಾನೆ, ನಾನೇ ನಿನ್ನೊಂದಿಗಿದ್ದೇನೆ, ನೀನು ಭಯಪಡಬೇಡ. ನೋಡಿ, ಯೆಹೋಶುವನಿಗೂ ದೇವರು ಹೇಳ್ತಾನೆ, ಮೋಶೆಗೂ ಅದೇ ಮಾತು ಹೇಳ್ತಾನೆ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ ಎಂದು ದೇವರ ವಾಕ್ಯ ಹೇಳುತ್ತದೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಯೆಹೋಶುವನ ಗ್ರಂಥದಲ್ಲಿ 1ನೇ ಅಧ್ಯಾಯದ 9ನೇ ವಾಕ್ಯದಲ್ಲಿ, ನಾನು ನಿನಗೆ ಆಜ್ಞಾಪಿಸಿದ್ದೇನಲ್ಲ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ, ನೀನು ಹೋಗುವಲ್ಲೆಲ್ಲ ನಿನ್ನ ದೇವರಾದ ಯೆಹೋವನು ನಿನ್ನೊಂದಿಗೆ ಇದ್ದೇನೆ, ನಾನೇ ನಿನ್ನೊಂದಿಗಿದ್ದೇನೆ, ಇಲ್ಲವೇ ನಿನ್ನ ಸಂಗಡ ಇರುತ್ತಾನೆ ಎಂದು ಹೇಳಿದ್ದಾರೆ. ನಾನೇ ನಿನ್ನೊಂದಿಗಿರುತ್ತೇನೆ, ಎರಡೇ ಪದ, ವೆರಿ ಸಿಂಪಲ್. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ನಂಬ್ತೀರಾ ನಮ್ಮ ದೇವರು ನಮ್ಮೊಟ್ಟಿಗಿದ್ದಾರೆಂದು? ನಂಬಿದರೆ ಖಂಡಿತ ನಿಮ್ಮ ಭಯ ಹೋಗುತ್ತದೆ, ನಿಮ್ಮ ಕಳವಳ ದಿಗ್ಭ್ರಮೆ ಎಲ್ಲ ನೀಗುತ್ತದೆ. ಯಾಕೆಂದರೆ ಈ ರಿಲೇಶನ್ಶಿಪ್ ಅನ್ನೋ ಮೂರನೇ ಪದ ಇದೆಯಲ್ವಾ, ಅದು ಬಹಳ ಪ್ರಾಮುಖ್ಯವಾದದ್ದು. ಎಷ್ಟೋ ಸಲ ಅಂದುಕೊಳ್ತಾರೆ, ದೇವರು ನನ್ನೊಂದಿಗೆ ಇದ್ದಿದ್ರೆ ನನ್ನ ಕುಟುಂಬ ಹೀಗೆ ಯಾಕೆ ಕೆಡ್ತಾ ಇತ್ತು, ಸಂಬಂಧ ಕೆಟ್ಟೋಗಿದೆ, ತಂದೆ ತಾಯಿ ಮಕ್ಕಳ ಮಧ್ಯೆ ಸಂಬಂಧ ಇಲ್ಲ ಸರಿಯಾಗಿ, ಗಂಡ ಹೆಂಡತಿಯರ ಮಧ್ಯೆ ಸರಿಯಾಗಿಲ್ಲ ಸಂಬಂಧ ಅಲ್ವಾ? ಈ ಸಂಬಂಧ ಕೆಟ್ಟು ಹೋಗಿರುವಾಗ ದೇವರು ನಮಗೆ ಹೇಳುತ್ತಾರೆ, ನಾವೇನೆಂದರೆ ರಿಲೇಶನ್ಶಿಪ್ ವಿಷಯದಲ್ಲಿ ಕೂಡ ದೇವರು ನಮ್ಮೊಟ್ಟಿಗೆ ಇದ್ದಾರೆಂದು ನಾವು ನಂಬಬೇಕು. ನನ್ನ ಪ್ರೀತಿಯ ಸಹೋದರಿ ಸಹೋದರ, ಈ ವಾಕ್ಯವನ್ನು ಕೇಳುವಾಗಲೇ ಯಾವುದರಲ್ಲಿ ನಿಮ್ಮ ಕಳವಳ ಇದೆ? ರಿಪೋರ್ಟ್, ರಿಸಲ್ಟ್ಸ್, ರಿಲೇಶನ್ಶಿಪ್, ಯಾವುದರಲ್ಲಿ ನೀವು ಕಳವಳಗೊಳ್ತಾ ಇದ್ದೀರಾ? ದೇವರು ಹೇಳ್ತಾನೆ, ನಿಮ್ಮ ರಿಪೋರ್ಟನ್ನು ನಾನು ಸರಿಪಡಿಸಬಲ್ಲೆನು, ನಿಮ್ಮ ರಿಸಲ್ಟ್ಸನ್ನು ನಾನು ಕೊಡಬಲ್ಲೆನು, ನಿಮ್ಮ ರಿಲೇಶನ್ಶಿಪ್ಪನ್ನು ನಾನು ಒಂದು ಮಾಡಬಲ್ಲೆನು. ದೇವಜನವೇ, ನಮ್ಮ ರಿಲೇಶನ್ಶಿಪ್ ಒಂದಾಗುವಂತೆ, ರಿಸಲ್ಟ್ಸ್ ಚೆನ್ನಾಗಿ ಬರುವಂತೆ, ರಿಪೋರ್ಟ್ ಚೆನ್ನಾಗಿ ಬರುವಂತೆ ನಾವು ದೇವರ ಹತ್ರ ಕೇಳಿದ್ರೆ, ದೇವರೇ ನೀನೇ ನನ್ನೊಂದಿಗಿದ್ದೀಯಲ್ವಾ, ನಾನು ಯಾಕೆ ಭಯಪಡಬೇಕು, ನಾನ್ಯಾಕೆ ಅಂಜಬೇಕು ಅಂತ ದೇವರನ್ನ ಕೇಳುವಾಗ ದೇವರು ಹೇಳ್ತಾನೆ, ನಾನು ನಿನ್ನ ರಿಪೋರ್ಟನ್ನು ಮಾರ್ಪಡಿಸ್ತೇನೆ, ನಿನ್ನ ರಿಸಲ್ಟ್ಸನ್ನು ಚೆನ್ನಾಗಿ ಕೊಡ್ತೇನೆ, ನಿನ್ನ ರಿಲೇಷನ್ಶಿಪ್ಸನ್ನು ಒಂದು ಮಾಡ್ತೇನೆ ಎಂಬುದಾಗಿ. ಕರ್ತನು ಈ ವಾಕ್ಯಕ್ಕೆ ಹೇಳಿದ ಆಗಲೇ ನಿಮ್ಮ ಜೀವಿತದಲ್ಲಿ ಕಾರ್ಯವು ಕರ್ತನು ಮಾಡಲಿ. ನಾವು ದೇವರಲ್ಲಿ ಕೇಳೋಣವಾ, ಸ್ವಾಮಿ ಇವತ್ತು ಈ ಮೂರು ಪದಗಳಲ್ಲಿ ಒಂದು ವೇಳೆ ಯಾವ ವಿಧಾನದಲ್ಲಿ ನೀವೊಂದು ವೇಳೆ ಇನ್ನೂ ಅನೇಕ ಸಮಸ್ಯೆಗಳಿರಬಹುದು, ದೇವರು ಹೇಳುವ ಮಾತನ್ನು ನಂಬರಿ. ದೇವರೇ ಹೇಳುತ್ತಾ ಇದ್ದಾರೆ, ನಾನೇ ನಿನ್ನೊಂದಿಗಿದ್ದೇನೆ ಎಂಬುದಾಗಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ಅನೇಕ ಸಾರಿ ವೈದ್ಯರು ಹೇಳುತ್ತಾರೆ, ನಾವಿದ್ದೀವಿ, ನಮ್ಮ ಹಾಸ್ಪಿಟ್ಲ್ ಇದೆ ಕರ್ತನೇ, ಆದರೆ ರಿಪೋರ್ಟ್ ಬಂದ ಮೇಲೆ ಅಯ್ಯೋ ಈ ಥರ ಆಗೋಯ್ತಲ್ವಾ ಅಂದು ಬಿಡ್ತಾರಪ್ಪ, ಕೈ ಬಿಟ್ಬಿಡ್ತಾರೆ. ಟೀಚರ್ಸು ಶಾಲೆಗಳು ಹೇಳ್ತಾರೆ, ನಾವಿದ್ದೀವಿ, ರಿಸಲ್ಟ್ಸ್ ಒಳ್ಳೆ ರಿಸಲ್ಟ್ಸ್ ನಾವು ತರ್ತೀವಿ, ಆದರೆ ಕೊನೆಗೆ ಹೇಳ್ತಾರೆ ಏನಾಯಿತೋ ಗೊತ್ತಿಲ್ಲ, ಆದರೆ ಈ ಥರ ಆಗೋಯ್ತು. ಅಪ್ಪ ರಿಲೇಷನ್ಶಿಪ್ಸ್ ಬಗ್ಗೆನೂ ಸಂಬಂಧಗಳ ಬಗ್ಗೆನೂ ಅನೇಕರು ಹೇಳ್ತಾರೆ, ನಿಮಗೆ ಯಾಕೆ, ನಾವು ನೋಡ್ಕೊತೀವಿ, ಮದುವೆ ಮಾಡುವಾಗ ನಾವಿದ್ದೀವಿ ಅಂತಾರೆ, ನಾವಿದ್ದೀವಿ ಅಂತ ಸ್ನೇಹಿತರಂತಾರೆ, ನಾವಿದ್ದೀವಿ ಅಂತ ಹಿರಿಯರಂತಾರೆ. ಕರ್ತನೆ, ಆದರೆ ನಿಜವಾದ ಕಷ್ಟ ಬಂದಾಗ ಅಯ್ಯೋ ನಮಗೆ ಗೊತ್ತಿಲ್ಲ ಅಂದ್ಬಿಡ್ತಾರಪ್ಪ. ಇದೆಲ್ಲವೂ ಅದು ಕೆಟ್ಟು ಹೋದರೂ ಕೂಡ ನೀವು ಹೇಳ್ತೀರಾ, ಆ ರಿಪೋರ್ಟನ್ನು, ರಿಸಲ್ಟ್ಸನ್ನು, ರಿಲೇಷನ್ಶಿಪ್ಪನ್ನು ಸರಿಪಡಿಸುವುದಕ್ಕೆ ನಾನೇ ನಿನ್ನೊಂದಿಗಿದ್ದೇನೆ ಎಂದು. ಈ ವಾಕ್ಯವನ್ನು ಕೇಳುತ್ತಾ, ಹೌದಪ್ಪ, ನನ್ನ ಜೀವಿತದಲ್ಲಿ ಈ ಮೂರು ಕಾರ್ಯಗಳಲ್ಲಿ ನಾನು ಸೋತೋಗಿದ್ದೇನೆ, ಪ್ರತ್ಯೇಕವಾಗಿ ಇದರಲ್ಲಿ ನಾನು ಸೋತೋಗಿದ್ದೇನೆ ಅಂತ ಯಾರು ಒಂದು ವೇಳೆ ನಿಮ್ಮ ಬಳಿಯಲ್ಲಿ ಬಂದು ಕೇಳ್ತಾ ಇದ್ದಾರೋ, ಅವರ ಆರೋಗ್ಯದ ರಿಪೋರ್ಟ್ ಆಗಿರ್ಬೋದು, ಭವಿಷ್ಯದ ಎಜುಕೇಷನ್ನ ರಿಸಲ್ಟ್ಸ್ ಆಗಿರ್ಬೋದು, ಕುಟುಂಬದ, ಕೆಲಸದ, ಸಮಾಜದ ದೇವರೇ ಕರ್ತನೆ, ಒಂದು ರಿಲೇಷನ್ಶಿಪ್ ಆಗಿರಬಹುದು, ನೀನು ಇವರೊಟ್ಟಿಗಿದ್ದು ಸರಿಪಡಿಸಿ ಸಹಾಯ ಮಾಡಬೇಕೆಂದು ಬೇಡಿಕೊಳ್ಳುತ್ತಾರೆ. ಯಾಕೆಂದರೆ ಮನುಷ್ಯರು ಬೇರೆಯವರ ಕಾರ್ಯಗಳು ನಮಗೆ ಸಫಲತೆ ಕೊಡೋದಿಲ್ಲ, ಸಹಾಯ ಮಾಡೋದಿಲ್ಲ. ನೀವೇ ನಮಗೆ ಸಹಾಯ ಮಾಡ್ತೀರಾ, ಸಫಲತೆ ಕೊಡ್ತೀರಾ. Thank you Jesus. ಈ ನಮ್ಮ ಪ್ರಾರ್ಥನೆಯನ್ನು ನೀವು ಕೇಳಿ ಯಾವ ವಿಷಯದಲ್ಲಿ ಯಾರು ಕುಗ್ಗಿದ್ದಾರೋ, ಎಲ್ಲಿ ಕುಗ್ಗಿದ್ದಾರೋ ಅದಕ್ಕೆ ತಕ್ಕಂತೆ ಬೇಗನೆ ಸದುತ್ತರವನ್ನು ದಯಪಾಲಿಸಿಕೊಡು. ನೀನು ಹೇಳಿದ ಹಾಗೆ ನಾನು ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ಕಳವಳಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ಸಹಾಯ ಮಾಡುತ್ತೇನೆ ಎಂದು ಹೇಳಿದ ಹಾಗೆ ದಯಮಾಡಿ ಅವರಿಗೆ ಸಹಾಯ ಮಾಡಿಯಪ್ಪ. ದಿನವೆಲ್ಲ ಸಂಗಡ ಇರಲಿ, ಪ್ರಯಾಣದಲ್ಲಿ, ಕೆಲಸ ಕಾರ್ಯಗಳಲ್ಲಿ, ಜೀವಿತದಲ್ಲಿ, ಪ್ರತಿಯೊಂದರಲ್ಲಿ ನಿನ್ನ ಕೃಪೆ ಕರುಣೆಗಳು ಹತ್ತಿರವಾಗಿರಲಿ. ಇವರ ಮನೆಯನ್ನು ಆಶೀರ್ವದಿಸು, ಪ್ರಯಾಣವನ್ನು ಆಶೀರ್ವದಿಸು, ಆರೋಗ್ಯ ಕೊಡು, ಸಾಲ ಬಾಧೆಗಳಿಂದ ಬಿಡುಗಡೆಯನ್ನು ಕೊಡು, ಎಕ್ಸಾಮ್ ಬರೆಯುವಂಥ ಮಕ್ಕಳಿಗೆ ಸಹಾಯ ಮಾಡಿಕೊಡು. ಕರ್ತನೇ, ನಿನ್ನನ್ನು ನಂಬಿ ಬಂದಿರುವಂಥ ಇವರ ಕುಟುಂಬವು ಸಮಾಧಾನದಿಂದ ಇರಲಿ. ಇವರು ಮಾಡುವ ಕೆಲಸವನ್ನು ಆಶೀರ್ವದಿಸು, ಇವರ ಬಿಸ್ನೆಸ್ಸನ್ನು, ದೇವರ ವ್ಯವಸಾಯವನ್ನು ಆಶೀರ್ವದಿಸು, ಇವರ ಕೆಲಸವನ್ನು, ಜಾಬ್ಸನ್ನು ಆಶೀರ್ವದಿಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. Yesu ವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.